ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ gruhalakshmiyojana 18ನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವಾಗ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿನ್ನೆ ಕೇಳಿದಂತಹ ಪ್ರಶ್ನೆಗಳಿಗೆ ಇವಾಗ ಮಾಧ್ಯಮದ ಮೂಲಕ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾರಿಗೆಲ್ಲ ಈ ಒಂದು 18ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರೋ ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ಯಾರಿಗೆಲ್ಲ ಈ 17ನೇ ಕಂತಿನ ಹಣ ಇನ್ನೂ ಬಿಡುಗಡೆ ಆಗಿಲ್ವೋ ಅವರು ಏನು ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರ ನೋಡಿ, ಮಾಹಿತಿ ನಿಮಗೆ ಕಂಪ್ಲೀಟಾಗಿ ಸಿಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಒಂದು ತಿಂಗಳಲ್ಲಿ 17ನೇ ಕಂತು ಹಾಗೂ 16ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ರು. ಅದು ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳ ಹಣ ಬಿಡುಗಡೆ ಆಯಿತು. ಈಗ ನಮಗೆ ಬಿಡುಗಡೆ ಆಗುವಂಥ ಹಣ ಯಾವುದಪ್ಪ ಅಂದರೆ 18ನೇ ಕಂತಿನ ಹಣ. ಅದು ಜನವರಿ ತಿಂಗಳ ಹಣ ಫೆಬ್ರವರಿ ತಿಂಗಳಲ್ಲಿ ಬಿಡುಗಡೆ ಆಗಬೇಕಾಯಿತು. ಅಂದರೆ ಕಳೆದ ತಿಂಗಳೇ ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಇನ್ನು ಮಾರ್ಚ್ ಬಂದಿದ್ರೂ ಸಹ ಈ ಹಣನ ಇನ್ನೂ ಬಿಡುಗಡೆ ಮಾಡಿಲ್ಲ. ಸೊ ಅದಕ್ಕಾಗಿ ಮಾಧ್ಯಮದವರು ಸಹ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಯಾವಾಗ ನೀವು ಹಣವನ್ನು ಬಿಡುಗಡೆ ಮಾಡ್ತೀರಾ, ಎಲ್ಲ ಮಹಿಳೆಯರು ಕಾಯ್ತಾ ಇದ್ದಾರೆ ಅಂತ ಒಂದು ಪ್ರಶ್ನೆನ ಕೇಳಿದಾಗ ಏನಪ್ಪ ಹೇಳಿದ್ದಾರೆ ಅಂದರೆ, ಇದೇ ತಿಂಗಳ ಮಾರ್ಚ್ 31ರ ನಂತರ ನಾನು 18 ಹಾಗೂ 19 ಎರಡು ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಯಾಕೆ ಅಂದರೆ ಫಿನಾನ್ಷಿಯಲ್ ಇಯರ್ ಮಾರ್ಚ್ 31ಕ್ಕೆ ಫಿನಾನ್ಷಿಯಲ್ ಇಯರ್ ಮುಗಿಯುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಪೆಂಡಿಂಗ್ ಹಣ ಇದ್ದರೂ ಸಹ ಅದನ್ನು ಈ ಒಂದು ತಿಂಗಳಲ್ಲಿ ಅವರು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಅಂದರೆ ಅಟ್ಲೀಸ್ಟ್ ಅವರು ಆರ್ಥಿಕ ಇಲಾಖೆಗೆ ಹಣವನ್ನು ಈ ತಿಂಗಳಲ್ಲಿ ಕಳಿಸ್ಬಿಟ್ರೆ ಒಂದು ಸ್ವಲ್ಪ ಒಂದು 3-4 ದಿವಸ ಆದಮೇಲೆ ಇಲ್ಲ ಒಂದು ವಾರ ಆದಮೇಲೆ ನಿಮಗೆ ಖಂಡಿತವಾಗ್ಲೂ 18ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ನಮಗೆ ಸಿಕ್ಕಂಥ ಮಾಹಿತಿಗಳ ಪ್ರಕಾರ ನೀವೇನಾದರೂ gruhalakshmi ಸ್ಟೇಟಸ್ನ ಹೋಗಿ ನೀವು ಇದ್ರಲ್ಲಿ ಚೆಕ್ ಮಾಡಿದ್ರೆ, ಅಂದರೆ CS ಸೆಂಟ್ರಲ್ಲೆಲ್ಲ ನೀವು ಚೆಕ್ ಮಾಡಿದ್ರೆ ಅಲ್ಲಿ ಪುಶ್ ಟು DBT ಅಂತ ಇದ್ದರೆ ನಿಮಗೆ ಅದಾಗಿದ್ದು ಒಂದು ವಾರದಲ್ಲಿ ನಿಮಗೆ ಹಣ ಬಿಡುಗಡೆ ಆಗುತ್ತೆ. ಆದರೆ 18ನೇ ಕಂತಿನ ಹಣದ ಸ್ಟೇಟಸ್ ಇನ್ನೂ ಏನೂ ತೋರಿಸ್ತಾ ಇಲ್ಲ, ಅಂದರೆ ಪುಶ್ ಟು DBT ಅಂತ ತೋರಿಸ್ತಾ ಇಲ್ಲ. ಸೊ ಹಾಗಾಗಿ ಇವ್ರು ಹೇಳ್ತಾ ಇದ್ದಾರೆ ಬಿಡುಗಡೆ ಮಾಡ್ತೀವಿ ಅಂತ, ಆದರೆ ನೋಡಬೇಕು ಆ ರೀತಿ ಏನಾದರೂ ಇನ್ನು 2-3 ದಿವಸಗಳಲ್ಲೇ ನಿಮಗೆ ಪುಶ್ ಟು DBT ಅಂತ ಏನಾದರೂ ಕಾಣಿಸಿದ್ರೆ ಖಂಡಿತವಾಗೂ ನಿಮಗೆ ಯುಗಾದಿ ಹಬ್ಬದ ದಿವಸ ಆಗಿರ್ಬೋದು, ಇಲ್ಲ ಯುಗಾದಿ ಹಬ್ಬ ಆದಮೇಲೆ ನಿಮಗೆ ಹಣ ಬಿಡುಗಡೆ ಆಗುತ್ತೆ. ಹಾಗೆ ಸಾಕಷ್ಟು ಜನಕ್ಕೆ ಇನ್ನು 17ನೇ ಕಂತಿನ ಹಣನೇ ಬಿಡುಗಡೆ ಆಗಿಲ್ಲ. ಸೊ ಅವರು ಕೂಡ ನಿಮ್ಮ ಒಂದು gruhalakshmiyojana ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಹೇಗಪ್ಪ ಚೆಕ್ ಮಾಡ್ಕೊಳ್ಳೋದಂದರೆ, CS ಸೆಂಟರ್ಗೆ ಹೋದರೆ ನೀವು ಅಲ್ಲಿ ನಿಮ್ಮ ಒಂದು gruhalakshmi ರೇಷನ್ ಕಾರ್ಡೆಲ್ಲ ಕೊಟ್ಟು ಅವರು ಚೆಕ್ ಮಾಡ್ತಾರೆ. ಆವಾಗ ಏನಪ್ಪ ಇರುತ್ತೆ, ಪುಶ್ ಟು DBT ಅಂತ ಇದ್ದರೆ ನಿಮಗೂ ಸಹ 17ನೇ ಕಂತಿನ ಹಣ ಇನ್ನೊಂದು ವಾರದಲ್ಲೇ ನಿಮಗೆ, ಇಲ್ಲ ನಾಳೆನೂ ಬರೋ ಚಾನ್ಸಸ್ ಇರುತ್ತೆ. ಆ ರೀತಿ ಏನಾದರೂ ಪುಶ್ ಟು DBT ಇಲ್ಲಾಂದರೆ ನಿಮಗೆ 17ನೇ ಕಂತಿನ ಹಣ ಬರೋದಿಲ್ಲ. ಏನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರುತ್ತೆ, ಇಲ್ಲ ಬೇರೆ ಏನೋ ಕಾರಣಗಳಿಂದ ನಿಮಗೆ ಹಣ ಬರೋದಿಲ್ಲ. ಸೊ ಹಾಗಾಗಿ ನೀವು ಇದನ್ನು 17ನೇ ಕಂತಿನ ಹಣ ನಿಮಗಿನ್ನೂ ಬಿಡುಗಡೆ ಆಗಿಲ್ಲ ಅಂದರೆ, ಸಿಕ್ಕಿಲ್ಲ ಅಂದರೆ ಈ ಒಂದು ಕೆಲಸವನ್ನು ನೀವು ಮಾಡಬೇಕಾಗುತ್ತೆ.
ಸೊ ಇದಿಷ್ಟು ಇವಾಗ gruhalakshmi ಯೋಜನೆಗೆ 18ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಆಗಿದೆ. ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನೋಡೋಣ, 19ನೇ ಕಂತಿನ ಹಣವನ್ನು ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಣ ಬಿಡುಗಡೆ ಆಗಿದ ತಕ್ಷಣ ನಾನು ಮತ್ತೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಡೈಲಿ ಅಪ್ಡೇಟ್ಸ್ಗಳನ್ನ ನೀವು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.